ಟೀ ಮಾಡ್ತೀನಿ ಅಂದ್ರೆ ಇವಾಗ ಏನಕ್ಕೆ ಮಾಡ್ತೀವಿ ಬಿಡು. ನಂಗೆ ಗೊತ್ತಿತ್ತು. ರೇಣುಕಾ ದರ್ಶಿನಿ ಇದು ಮಂಡಕ್ಕಿ ಮಿರ್ಚಿ ಟ್ರೈ ಮಾಡಿಲ್ಲ. ನಮ್ಮ ಹಾವೇರಿದು ಹೊಸ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ಸಕ್ ಬಂದಿದ್ದೀನಿ. ಪ್ರಾಕ್ಸಿ ಹಾಕಕ್ ಬಂದಿದ್ಯಲ್ಲ ಇಲ್ಲಿ.
Yes.
Hello guys, welcome welcome back to my channel Suma Vlogs. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂತಂದರೆ, ಇವತ್ತು ಆ್ಯಕ್ಚುಲಿ ಕಿರಣ್ ಬಂದಿದ್ದಾನೆ ಮನೆಗೆ, ಅದು ಸರ್ಪ್ರೈಸ್ ಕೊಡೋಕ್ಕೆ. ಬಟ್ ಅದು ಹೆಂಗೆ ಅಂದರೆ, ಅವ್ನು ಸರ್ಪ್ರೈಸ್ ಕೊಡೋಕ್ಕಂತ ಬಂದ, ಬಟ್ ನನಗೆ ಸ್ವಲ್ಪ ಹಿಂಟ್ ಸಿಕ್ಕಿತ್ತು.
ನಂಗ್ ಗೊತ್ತಿತ್ತು ನೀವೆಲ್ಲ ಕೇಳೋ ಅಂತ ನಂಗೆ ಡೌಟ್. Not hundred percent, fifty fifty ಇತ್ತು. ಬಂದ್ರೆ ಬರ್ಬೋದು, ಇಲ್ಲಾಂದ್ರೆ ಇಲ್ಲ ಆ ಥರ.
ಸರ್ಪ್ರೈಸ್ ಕೊಡಬೇಕು ಅಂತ ಕಿರಣ್ ಅವ್ರು ಬಂದಿದ್ದಾರೆ. ಬಟ್ ನನ್ಗೊಂದು ಏನೋ ಸಿಕ್ಸ್ತ್ ಸೆನ್ಸ್ ಹೊಡಿತಿತ್ತು, ಲೈಕ್ ಬರ್ತಾರೇನೋ ಅಂತ. So I was waiting.
ಓ ಹ್ಞೂ ರೆಡಿಯಾಗಿ ಫುಲ್ ಮೇಕಪ್ ಎಲ್ಲ ಮಾಡ್ಕೊಂಡು ಲಿಪ್ಸ್ಟಿಕ್ ಹಚ್.
ಮೇಕಪ್ ಏನಿಲ್ಲ, ಮುಖ ತೊಳೆದು ಒಳ್ಳೆ ಹುಚ್ಚಿ ಥರ ಕೂತಿದ್ದೆ ಮನೇಲಿ.
ಹ್ಞೂ
ಸ್ವಲ್ಪ ಮುಖ ತೊಳೆದು ಫ್ರೆಶ್ ಅಪ್ ಆದೆ ಅಷ್ಟೇ.
ಅದು
ನಾನು ಸರ್ಪ್ರೈಸ್ ಆದೆ ಅನ್ನಿಸ್ತಾ
ಹಂಗೇನು ಅನಿಸ್ಲಿಲ್ಲ.
ಇಲ್ಲ? flop ಅಂತಂಗಿದ್ರ
ಇಲ್ಲ ಇಲ್ಲ, ಬಟ್ ಅದೇ ಫಿಫ್ಟಿ ಫಿಫ್ಟಿ ಇತ್ತು ಅಂದಲ್ಲ. ಓಕೆ,
ಇವನ್ ಬೆಳಗ್ಗೆ ಇದು ಅವಾಗಲೇ ಕಾಲಲ್ಲಿದ್ದಾಗ ಸುಮ್ಮನೆ ಏನು ಟೀ ಮಾಡ್ತೀನಿ ಅಂದ್ರೆ ಇವಾಗ ಏನಕ್ಕೆ ಮಾಡ್ತೀವಿ ಬಿಡು, ಆಮೇಲೆ ಮಾಡಿ ಸ್ವಲ್ಪ ಟೈಮ್ ಬಿಟ್ಟು. ಸೊ ಅದಕ್ಕೆ ಸ್ವಲ್ಪ ಇನ್ನೂ ಸ್ವಲ್ಪ ಕನ್ಫರ್ಮೇಶನ್ ಜಾಸ್ತಿ ಆಯ್ತು, ಓ ಬರ್ತಾನೆ ಇವನು ಅಂತ.
ಹಂಗೆ ಹಂಗೆ ನೆಕ್ಸ್ಟ್ ಟೈಮ್ ಇಂದ ಹಂಗಾರೆ ಗೈಸ್ ಏನು ಕೇಳೋದಿಲ್ಲ, ಏನು ಹೇಳೋದಿಲ್ಲ, ಸುಮ್ಮನೆ ಬಂದೋಗೋದು.
ಸೊ ಇವಾಗ ಇವಾಗ ತಾನೇ ಫ್ರೆಶ್ ಅಪ್ ಆಗಿದ್ದಾರೆ. ಸೊ ಅತಿಥಿ ಸತ್ಕಾರ ಮಾಡೋಣ ಇವಾಗ, ಆಮೇಲೆ ಸಿಗೋಣ. ಆ್ಯಂಡ್ ಆಲ್ಸೋ ಆಮೇಲೆ ಅಪ್ಪಾಜಿ ಮಮ್ಮಿ ಊರ್ಗೋಗಿದ್ದಾರೆ. ಓಕೆ, ಆವಾಗಲೇ ಹೇಳಿದ್ನಲ್ಲ ಅಪ್ಪ ಅಮ್ಮ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ಹಶ್ವಾಗ್ತಿತ್ತು, ಅವಂಗೂ ಹಶ್ವಾಗ್ತಿತ್ತು, ನಂಗೂ ಹಶ್ವಾಗ್ತಿತ್ತು. ಅದಕ್ಕೆ ಇಲ್ಲಿ ಹಾವೇರಿ ಸ್ಪೆಷಲ್ ರೇಣುಕಾ ದರ್ಶಿನಿದು ಮಂಡಕ್ಕಿ ಮತ್ತೆ ಮಿರ್ಚಿ ತಂದಿದ್ದಾನೆ. ಸೊ ಇವಾಗ ತಿನ್ನೋಣ. ಕಿರಣ್ಗೆ ಹಾವೇರಿದು ಏನ್ ಇಷ್ಟನೋ ಇಲ್ವೋ ಗೊತ್ತಿಲ್ಲ, ಇದಂತೂ ಇಷ್ಟ ಅಲ್ಲ ಕಿರಣ್?
ಎಸ್.
ಇದೊಂದು ಕರೆಕ್ಟಾಗಿ ಇಷ್ಟಪಟ್ಟು ಇದು ಮಾಡ್ತೇನೆ. ಯಾರಾದ್ರೂ ನೀವು ಹಾವೇರಿಲಿ ಅಲ್ಲ, ಯಾರಾದ್ರೂ ನಾನು ಬ್ಲಾಗ್ ನೋಡ್ತಿರೋರು ರೇಣುಕಾ ದರ್ಶಿನಿ ಇದು ಮಂಡಕ್ಕಿ ಮಿರ್ಚಿ ಟ್ರೈ ಮಾಡಿಲ್ಲ ಅಂದ್ರೆ ಡೆಫಿನೆಟ್ ಆಗಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಮಿರ್ಚಿ. ಇದು ಆಮೇಲೆ ತಿಂತಾರೆ. ಇವತ್ತನೇ ಹೇಳಿದ್ನಲ್ಲ, ತುಂಬಾ ದಿನ ಆದ್ಮೇಲೆ ಬಂದಿದ್ದೇನೆ ಅಂತೆ. ಇಲ್ಲಿ ನೋಡಿ ಮಾಡ್ತಿರೋ ಕೆಲಸ.
ಏನು ಮಾಡ್ತಿದ್ದೆ
ಇವಾಗ ಫೋನ್ ತೆಗ್ದಿಟ್ಟ, ಫೋನಲ್ಲೇ ಮುಳುಗೋಗಿದ್ದೆ ಇವನು ಇಷ್ಟೊತ್ತು. ಯಾಕೆ ಕಿರಣ್ ಹಿಂಗೆ?
ಮತ್ತು ನೀನು ಏನೋ ಕಳಿಸ್ತಿದ್ದಲ್ಲ ಅದಕ್ಕೆ.
ಇದು ನಿಂಬೆಹಣ್ಣು ಹಾಕಿ ಹಿಂಗೆ ಹಿಂಗೆ ಮಾಡ್ತಿದ್ದಾಗ ಫೋನ್ ಯೂಸ್ ಮಾಡ್ತಿದ್ದಂತೀನು. ಆಹಾ ಹಾ ಹಾ, ಜನ ಏನೇನೆಲ್ಲ ಹೇಳ್ತಾರಪ್ಪ.
ಹ್ಞೂ
ನೆಕ್ಸ್ಟ್ ಡೇ ನೆನ್ನೆ ನಾನು ವ್ಲಾಗ್ ಮಾಡೋದಷ್ಟೇ ನಿಲ್ಲಿಸ್ಬಿಟ್ಟೆ ನಾನು. ಸೊ ಇವಾಗ ಮಧ್ಯಾಹ್ನ ಎಷ್ಟು, ಮೂರುವರೆ ಆಗಿದೆ. ಸೊ ಇವಾಗ ಸುಮ್ಮನೆ ಊಟ ಮಾಡಿ ಮನೇಲಿ ಕೂತು ಬೇರೆ ಬೇಜಾರಾಗಿತ್ತು ಅಂತ ಕಿರಣ್ಗೆ ಹಾವೇರಿ ತೋರ್ಸೋಣ ಅಂತ ಬಂದಿದ್ದೀನಿ. ಇಲ್ಲಿ ಇಲ್ಲಿ ಹೆಗ್ಗೇರಿ ಹೆಗ್ಗೇರಿ ಹತ್ರ ಹೋಗ್ತಿದ್ವಿ, ಹೆಗ್ಗೇರಿ ಕೆರೆ ಕೆರೆ ಹತ್ರ. ಸೊ ಇದು ರೋಡ್ ನೋಡಿದ್ರೆ ಹೆಂಗಿದೆ, don't know ಹೆಂಗಿರುತ್ತೆ ಅಂತ. ಓ ಇದೇ ಅನ್ಸುತ್ತೆ, ಓ ಇದೇ ಕೆರೆ ಅದು.
ಕೆರೆ ಅದೇ. ಹ್ಞೂ
ಓ ನಾನು ಯಾವಾಗೋ ಸ್ಕೂಲ್ ಟೈಮಲ್ಲಿ ಇದ್ದಾಗ ಬಂದಿದ್ದು ಅಷ್ಟೇ, ಬಂದೇ ಇರಲಿಲ್ಲ. ಸೊ ನೋಡೋಣ ಬನ್ನಿ. ಇದು ರೋಡ್ ಚೆನ್ನಾಗಿಲ್ಲ ಅಂದರೆ ಹೋಗೋದು ಕಷ್ಟ. How is your experience Kiran? ನಮ್ಮ ಹಾವೇರಿದು ಹೊಸ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ಸೋಕೆ ಬಂದಿದ್ದೀನಿ.
ನೋಡಿದ್ಮ್ಯಾಗ ಹೇಳ್ತೀನಿ ಎಕ್ಸ್ಪೀರಿಯನ್ಸ್.
ಹಂಗೆ ಇದು ನಮ್ಮ ಹಾವೇರಿದು ದೊಡ್ಡ ದೊಡ್ಡ ಕೆರೆ ಇದು. ಈ ಥರ ಚಿಕ್ಕ ದಾರಿ ಇದೆ, ಬಟ್ ಕೆರೆ ಹತ್ತಕ್ಕೆಲ್ಲೂ ಇಲ್ಲ ಅನಿಸ್ತಿದೆ. ಇನ್ನು ಸ್ವಲ್ಪ ಮುಂದೆ ಹೋದ್ಮೇಲೆ ಗೊತ್ತಾಗುತ್ತೋ ಗೊತ್ತಿಲ್ಲ. ಸೊ ಕೆರೆ ಅಲ್ಲಿ ನೀರು ಕಾಣಿಸಿದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಗೇಟ್ ಸಿಕ್ಕಿದೆ ನೋಡಿ, ವ್ಯೂ ಈ ಥರ ಇದೆ. ಟನ್ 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 ಫುಲ್ ಮಳೆಗೆಲ್ಲ ಕೆರೆ ತುಂಬಿದೆ ಇವಾಗ. ಇಲ್ಲೇನೋ ಒಂದು ರೂಮ್ ಇದೆ, ಏನೋ ಗೊತ್ತಿಲ್ಲ, ಪಂಪಿಂಗ್ದೇನೋ ಅನ್ಸುತ್ತಿದ್ದು. ಸೊ ಆ ಕಡೆ ಫುಲ್ ಚೆನ್ನಾಗಿದೆ.
ಹ್ಞೂ
ನಿಮಿಷ, ಇಲ್ಲಿ ಈ ಥರ ಇದೆ ಆ್ಯಂಡ್ ಇಲ್ಲಿ ಇಷ್ಟು ನೋಡಿ ಹಿಂಗಿದೆ. ಕಿರಣ್, ನಮ್ಮ ಹಾವೇರಿದ ಇನ್ನೊಂದು ಸ್ಪಾಟ್ ತೋರಿಸ್ತಿದ್ದೀನಿ, ಹೆಂಗೆ ಅನಿಸ್ತಿದೆ? ಚೆನ್ನಾಗಿದೆಯಾ?
ಚೆನ್ನಾಗಿದೆ, ನೈಸ್.
ಚೆನ್ನಾಗಿ. ಅಮ್ಮ ಇಲ್ಲಿ ನಾಯಿ ಇದೆ.
ಏಯ್
ಇಲ್ಲಿ ಇಳಿಯೋಕ್ಕೆ ಸ್ವಲ್ಪ ಜಾಗ ಇದೆ, ಇಷ್ಟು ಇಳಿಬೋದು, ಜಾಸ್ತಿ ಏನು ಇಳಿಯಲ್ಲ, ಸುಮ್ಮನೆ ಇಲ್ಲಿ ಕೆಳಗಡೆ ಮಿಂಚ್ತಿದೆ ಇಲ್ಲಿ ಹಂಗೆ. ಸೊ ಇಷ್ಟೇ ಇದ್ದಿದ್ದಿಲ್ಲಿ, ಕೂರೋಕ್ಕೂ ಎಲ್ಲ ಏನೂ ಇರಲಿಲ್ಲ. ಸೊ ಅದಕ್ಕೆ ಒಂದು ಐದು ನಿಮಿಷ ಇದ್ದು ಹೊರಡ್ತಿದ್ದೀವಿ ಅಷ್ಟೇ. ಇವಾಗ ಈ ರೋಡಲ್ಲಿ ಮತ್ತೆ ಹೋಗ್ಬೇಕು, ಡುಗ್ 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 ರೋಡಲ್ಲಿ. ಇಲ್ಲಿ ಹೋಗ್ತಿರುವಾಗಲೂ ನನ್ನ ಸ್ಕೂಲ್ ಕಾಣಿಸುತ್ತೆ. ಇದೇ ನಮ್ಮ ಸ್ಕೂಲು. ಇಷ್ಟು ಹತ್ರ ಇತ್ತು ಅಂತ ಗೊತ್ತಿರಲಿಲ್ಲ ನಂಗೆ.
ಅಲ್ಲಿ ಮನೆಗೆ ಬಂದಿದ್ದೀವಿ. ಆ್ಯಂಡ್ ಇವಾಗ ಏನಪ್ಪ ಅಂದರೆ, ಇವಾಗ ನಾನು ಆ್ಯಕ್ಚುಲಿ ಪ್ಲೇಸಸ್ ನೋಟ್ ಮಾಡಬೇಕು, ಚೆಕ್ ಲಿಸ್ಟ್ ಏನು ಟಿಕ್ ಮಾರ್ಕ್ ಹಾಕಬೇಕು, ಯಾವ್ಯಾವ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಹೋಗ್ತೀನಿ ಕಿರಣ ಅಂತ. ಸೊ ಇವಾಗ ಒಂದು ಎರಡು ಮೂರು ಪ್ಲೇಸಸ್ ಕವರ್ ಆಗಿದೆ. ಸೊ ನೆಕ್ಸ್ಟ್ ಯಾವ ಪ್ಲೇಸಸ್ಗೆ ಹೋಗ್ತೀವಿ ಅಂತ ನೋಡೋಣ. ಆ್ಯಂಡ್ ಇವಾಗ ಪ್ಲೇಸಸ್ ನೋಡಿದ್ದೆಲ್ಲ ಆಯ್ತಲ್ಲ, ಇವಾಗ ಕಿರಣ್ ಊರಿಗೆ ಹೋಗಕ್ಕೆ ರೆಡಿ ಆಗ್ತಿದ್ದಾರೆ ಇಲ್ಲಿ. ಅಲ್ಲ ಕಿರಣ್, ಯಾಕೆ ಇಷ್ಟೊಂದು ಅರ್ಜೆಂಟ್ ಕಿರಣ್?
ಎಸ್, ಮತ್ತೆ
ಮತ್ತೆ ಬ್ಯುಸಿ ಮನುಷ್ಯ, ಏನು ಮಾಡೋಕ್ಕಾಗಲ್ಲ. ಇವನ್ ಫೋನ್ ಕಾಲ್ಸ್ ನೋಡಿ ನಾನೇ ದಬ್ಬಬೇಕು, ಇವ್ ನಾವು ಹೋಗಿ ಸಾಕು, ಇಲ್ಲಿ ಇರೋಕೆ ಹೋಗ್ಬೇಡ, ನಿನ್ನ ಫೋನ್ ಕಾಲ್ಸ್ ಅಟೆಂಡ್ ಮಾಡಕ್ಕೆ ನೋಡೋಕ್ಕಾಗ್ತಿಲ್ಲ ಅಂತ. ಅಲ್ಲ,
ಹ್ಞೂ
ಪ್ರಾಕ್ಸಿ ಹಾಕಕ್ಕೆ ಬಂದಿದೆಯಲ್ಲ ಇಲ್ಲಿ.
ಎಸ್
ಹ್ಞೂ
ಬಿಡಿ.
ನೋಡಿ ಅರ್ಜೆನ್ಸಿ ನೋಡಿ ಒಂದು. ಇವನ್ ಫೋನ್ ಕಾಲ್ಸ್ ನೋಡಿ, ಟಾರ್ಚರ್ ಟಾರ್ಚರ್ ಕೊಡ್ತಾನೆ ಇಲ್ಲಿ.
ಏನು?